ರ್ಯಾಲಿಗೆ ನಿಷೇಧ ಇದೆ, ಬೈಕ್ ರ್ಯಾಲಿ ಮಾಡಬಾರ್ದು. ಮತ್ತು ಯಾವುದೇ ಒಂದು ಸಂಘಟನೆಯ ಘೋಷಣೆಗಳಿಲ್ಲ, ಯಾವುದೇ ಸಂಘಟನೆಗಳ ಫ್ಲಾಗ್ ಹಿಡಿಯುವಾಗಿಲ್ಲ. ಖಾಲಿ ಭಾರತದ ಒಂದು ರಾಷ್ಟ್ರದ ಫ್ಲಾಗ್ ಮಾತ್ರ ಹಿಡಿಯುವ ಅವಕಾಶ ಇದೆ ಹೊರತು ಬೇರೆ ಯಾವುದು ಫ್ಲಾಗ್ ಹಿಡಿಯುವ ಅವಕಾಶ ಇಲ್ಲ. ಮತ್ತು ಪ್ರಚೋದನೆ ಆಗುವಂತ ಯಾವುದೇ ಒಂದು ಘೋಷಣೆಗಳಾಗಲಿ ಮತ್ತೆ ಭಾಷಣಗಳಾಗಲಿ ಇಲ್ಲಿ ನಡೀಲಿಕ್ಕೆ ಇಲ್ಲ. ಅದು ಮುಖ್ಯವಾಗಿ ಇರುವಂತಹ ಒಂದು ನಾಲ್ಕೈದು ಏನು ಪಾಯಿಂಟ್ಸ್ಗಳಿದೆ, ಅದು ನಾವು ಜನರಿಗೆ, ನಮಗೆ ಇಲ್ಲಿ ಬರುವಂತವರಿಗೆ ನಾವು ತಿಳಿಸ್ಲಿಕ್ಕೆ ನಾವು ಬಯಸ್ತಾ ಇದ್ದೇವೆ. ವಾಹನಗಳಿಗೂ ಅಷ್ಟೇ, ಯಾವುದೇ ಬೇರೆ ಬಾವುಟಗಳು ಹಾಕುವಾಗಿಲ್ಲ, ರಾಷ್ಟ್ರಧ್ವಜದ ಬಾವುಟಗಳು ಮಾತ್ರ ಹಾಕಲಿಕ್ಕೆ ನಮಗಿದೆ. ಒಂದು ನಿಮಿಷ. ಹಸಿರು ಧ್ವಜಕ್ಕೂ ಕೂಡ ಅವಕಾಶ ಇಲ್ಲ. ಯಾವುದೇ ಸಂಘಟನೆ ಆಗಲಿ, ಹಸಿರು ಧ್ವಜ ಆಗಲಿ, ಯಾವುದೇ ಬೇರೆ ಯಾವುದೇ ಧ್ವಜಕ್ಕೂ ಅವಕಾಶ ಇಲ್ಲಿ ನಮಗೆ ಇಲ್ಲ.
ಎಲ್ಲರೂ ಮುಖ್ಯ ಭಾಷಣಗಾರರು. ವಿಶೇಷವಾಗಿ ಯಾರಾದ್ರೂ ಒಬ್ಬರನ್ನ ಹೈಲೈಟ್ ಮಾಡ್ತಾ ಇಲ್ಲ. ನಮ್ಗೆ ಅಂದ್ರೆ ಜನ ಸೇರಬೇಕು, ಜನರ ಅಭಿಪ್ರಾಯಗಳನ್ನ ಸಂಬಂಧಪಟ್ಟವರ ಗಮನಕ್ಕೆ ತರಬೇಕು. ಯಾರಾದ್ರೂ ಒಬ್ಬರನ್ನ ಭಾಷಣಗಾರರನ್ನ ನಾವು ಹೈಲೈಟ್ ಮಾಡುದಿಲ್ಲ. ನಮ್ಮ ಸಂದೇಶ ತಲುಪಿಸಿದ ಕೆಲವರನ್ನ ಗೊತ್ತುಪಡಿಸಿದ್ದೇವೆ, ಅವರಲ್ಲಿ ಭಾಷಣ ಮಾಡ್ತಾರೆ.
ನೊಂದವರ ಧ್ವನಿ ಆಗ್ಬೇಕು ಅನ್ನೋದು, ಒಗ್ಗಟ್ಟಿನ ಧ್ವನಿ ಆಗ್ಬೇಕು ಅನ್ನೋದಾಗಿದೆ. ಎರಡು ಕಾಜಿಗಳ ಮಂಗಳೂರು ನಮ್ಮ ಶೇಖನ ಅಹಮದ್ ಟೋಕಾ ಉಸ್ತಾದರ ನೇತೃತ್ವ, ಹಾಗೆ ಮಾನಿ ಉಸ್ತಾದರ ಶೇಖನ ಮಾನಿ ಉಸ್ತಾದರ ನೇತೃತ್ವದಲ್ಲಿ ಇಬ್ಬರು ಪ್ರಗಲ್ಭ ಕಾಜಿಗಳಾದ ಉಲಮಾಗಳ ನೇತೃತ್ವದಲ್ಲಿ ನಾವೆಲ್ಲ ಜೊತೆ ಸೇರಿದ್ದೇವೆ. ಉಮರಾಗಳು ಇದ್ದಾರೆ, ಉಲಮಾಗಳು ಇದ್ದಾರೆ.
ಇವತ್ತು ನಮ್ಮ Dakshina kannada ಜಿಲ್ಲೆಯ ಎಲ್ಲ ಉಲಮಗಳ ಒಕ್ಕೂಟ, ಉಲಮಗಳ ಕೋಆರ್ಡಿನೇಷನ್ ಕಮಿಟಿ ಇವತ್ತು ಒಂದಾಗಿಕೊಂಡು ಇವತ್ತು ಹೋರಾಟಕ್ಕೆ ಇಳಿದಿದೆ. ಇದು ನಮಗೆ ಒಂದು ದೊಡ್ಡ ಬಲ ತರುವಂತಹ ವಿಷಯವಾಗಿದೆ. ಯಾವತ್ತು ನಮ್ಮ ಉಲಮಗಳ ನಾಯಕತ್ವದಲ್ಲಿ ಯಾವುದಾದ್ರೂ ಒಂದು ಕಾರ್ಯಕ್ರಮ ನಡೆದಿದ್ರೆ ಅದು ಬಹಳ ಯಶಸ್ವಿಯಾಗಿ ಇಲ್ಲಿ ತನಕ ನಡೆದಿದೆ. ಇನ್ನೂ ಈ ಕಾರ್ಯಕ್ರಮವು ಬಹಳ ಯಶಸ್ವಿಯಾಗಿ ನಡೆಯುತ್ತೆ ಅಂತ ಹೇಳಿ ನಮಗೆಲ್ಲರಿಗೂ ಗೊತ್ತಿದ್ದಂತ ವಿಷಯ. ಆಗಿರುವಾಗ ಇವತ್ತು ನಮ್ಮ ಎಲ್ಲ Dakshina kannada ಜಿಲ್ಲೆ ಮಾತ್ರ ಅಲ್ಲ, ಉಡುಪಿ, ಹಾಸನ, ಚಿಕ್ಕಮಗಳೂರು, ಮಡಿಕೇರಿ ಈ ಭಾಗದಿಂದಲೂ ಜನಗಳು ಬರುವಂತಹ ನಿರೀಕ್ಷೆಯಲ್ಲಿ ನಾವಿದ್ದೇವೆ. ಜನಸಾಗರವೇ ಸೇರುವಂತಹ ಒಂದು ಕಾರ್ಯಕ್ರಮ ಇದಾಗಲಿದೆ. ಎಲ್ಲ ಮನೆ ಮಾತಾಗಿದೆ, ಎಲ್ಲರ ಮನಸ್ಸಿನಲ್ಲಿದೆ, ಇದು ನಮ್ಮ ಹಕ್ಕಾಗಿದೆ. ನಾವು ಈ ಉಲಮಾಗಳು ಏನು ಇವತ್ತು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಅದಕ್ಕೆ ನಾವು ಸಾಥು ಕೊಡುವುದು ಮತ್ತು ನಮ್ಮ ಅಲ್ಲಿ ಹೋಗಿ ನಾವು ಇದಕ್ಕೆ ಭಾಗಿಯಾಗುವುದು ನಮ್ಮ ಕರ್ತವ್ಯ ಅಂತ ಹೇಳಿ ಇವತ್ತೆಲ್ಲರೂ ಇದಕ್ಕೆ ಬರುವಂತ ನಿರೀಕ್ಷೆಯಲ್ಲಿ ನಮಗೆ ಇವತ್ತು ಕಾಣ್ತಾ ಇದೆ. ಮತ್ತೊಂದು, ನಮ್ಮ ಎಲ್ಲ Dakshina kannada ಜಿಲ್ಲೆಯ ಎಲ್ಲ ಅಂಗಡಿ ಮಾಲೀಕರಾಗಿರ್ಬೋದು, ಫ್ಯಾಕ್ಟರಿ ಮಾಲೀಕರಾಗಿರ್ಬೋದು, ಎಲ್ಲರಿಗೂ ಸ್ವಯಂ ಸೇವಕರಾಗಿ ಅವರ ಸ್ವಯಂ ಪ್ರೇರಿತ ಅವರ ಅಂಗಡಿ ಮುಟ್ಟುಗಳನ್ನೆಲ್ಲ ಬಂದ್ ಮಾಡಿ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಬೇಕೆಂಬ ಎಂದು ಮತ್ತೊಮ್ಮೆ ನಾನು ನಿಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಬಂದಂತ
ಎಲ್ಲ ಸಂಘಟನೆಗಳು ಕೂಡ ಪರೋಕ್ಷವಾಗಿ ಕೈ ಜೋಡಿಸ್ತಾರೆ. ಆದರೆ ನಾವು ಉಲಮಾ ಕೋರ್ಡಿನೇಷನ್ karnataka ಎಂಬ ಲೇಬಲ್ ಮಾಡ್ತೇವೆ, ಯಾವುದೇ ಸಂಘಟನೆಗಳಲ್ಲಿ ಮೆನ್ಷನ್ ಮಾಡುವುದಿಲ್ಲ.
ಎಲ್ಲರೂ ಇಲ್ಲ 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 ಇಲ್ಲ, ಯಾರು ಅಪೋಸಿಷನ್ ಇಲ್ಲ, ಎಲ್ಲರೂ ಸಹಕಾರ ಕೊಡ್ತಾರೆ. ಅವರು ಬೇರೆ ಒಂದು ಕಾರ್ಯಕ್ರಮ ಮಾಡ್ತಾರೆ 29ಕ್ಕೆ. ಇಲ್ಲಿ ತುಂಬಾ ಕಡೆಗಳಲ್ಲಿ ತುಂಬಾ ರೀತಿಯ ಪ್ರತಿಭಟನೆ ನಡೆಸಬೇಕು ಅಂತ ನಮ್ಮ ಉದ್ದೇಶ. ಒಂದು ಕಡೆಯಲ್ಲಿ ಮಾತ್ರ ಸೀಮಿತವಾಗಬಾರದು. ಬೇರೆ ಬೇರೆ ಸಂಘಟನೆ ಈಗಾಗಲೇ ಬೇರೆ ಬೇರೆ ಕಡೆಗಳಲ್ಲಿ ನಡೆಸ್ತಾ ಇದ್ದಾರೆ. ಅದರ ಅಂಗವಾಗಿ ಸೆಂಟ್ರಲ್ ಕಮಿಟಿ ಬೇರೆ ನಡೆಸ್ತಾರೆ, ಉಲಮಾ ಕೋರ್ಡಿನೇಷನ್ ಇಲ್ಲಿ ನಡೆಸ್ತಾರೆ.
ಮತ್ತೊಂದು ವಿಚಾರ, ಈ ವಕ್ಫ್ ಇದು, ಈ ಹೋರಾಟ ಇದು ಆರಂಭ, ಅಂದ್ರೆ ಇದು ಕೊನೆಯಲ್ಲ, ನಿರಂತರವಾಗಿ ಕೊನೆ ಆದ್ರೆ ಸಂತೋಷ, ಅದನ್ನ ನಾವು ಸಂತೋಷದಿಂದ ಸ್ವೀಕಾರ ಮಾಡ್ತೇವೆ. ಅದೇ ಸಮುದಾಯ, ಮುಸ್ಲಿಂ ಸಮುದಾಯ.
ಅದೇ ನೀವು ಹೇಳಿದ್ದು ಒಂದು ಸುನ್ನಿಗಳು ನಾವು ಒಗ್ಗಟ್ಟಾಗಿದೆ ಅಂದ್ರೆ ವಕ್ಫ್ಗೆ ಎಲ್ಲ ಸಮುದಾಯ ಬರ್ತದೆ.
ಅಲ್ಲ, ಮುಸ್ಲಿಂ ಸಮುದಾಯ ಎಲ್ಲರನ್ನೂ ನಾವು ಆಹ್ವಾನಿಸಿದ್ದೇವೆ.
ಸುನ್ನಿ ಮಾತ್ರ ಹೇಗೆ ಹೇಳ್ತಿದ್ದೀರಾ ಅನ್ನುವಂಥದ್ದು ಅವ್ರ ಪ್ರಶ್ನೆ.
ಇಲ್ಲ ಇಲ್ಲ, ಮುಸ್ಲಿಂ ಸಮುದಾಯ ಟೋಟಲಿ.
ಅವರು ಉಲ್ಲೇಖ ಮಾಡಿದ್ದಾರೆ.
ಮುಂಚೂಣಿಯಲ್ಲಿದ್ದಾರೆ, ಇದರೆಲ್ಲ ಮುಂಚೂಣಿಯಲ್ಲಿ ಸುನ್ನಿ.
ಈ ಕಾರ್ಯಕ್ರಮಕ್ಕೆ Dakshina kannada ಜಿಲ್ಲೆಯ ಎಲ್ಲ ಪ್ರಮುಖ ಸಂಘ ಸಂಸ್ಥೆಗಳು, ಸಂಘಟನೆಗಳು ಎಲ್ಲರದಕ್ಕೆ ನಮಗೆ ಸಾಥ್ ಕೊಡ್ತಾ ಇದ್ದಾರೆ. ಅವರ ಅಭಿಪ್ರಾಯಗಳನ್ನು ತಿಳಿಸಿದ್ದಾರೆ. ಇಲ್ಲೆಲ್ಲರೂ ನಾವು ಹೋಗಿ ಇದಕ್ಕೆ ನಾವು ಯಶಸ್ವಿ ಮಾಡಬೇಕಂತೇಳಿ ಅವರ ಅಭಿಪ್ರಾಯ ಕೊಡ್ತಾ ಇದ್ದಾರೆ. ಮತ್ತು ಈಗಾಗಲೇ ಸೆಂಟ್ರಲ್ ಕಮಿಟಿ ವಿಷಯದಲ್ಲಿ ಕೇಳಿದ್ರಿ. ಸೆಂಟ್ರಲ್ ಕಮಿಟಿ ನಮ್ಮ ಇಲ್ಲಿಯ Dakshina kannada ಜಿಲ್ಲೆಯ ನಾಯಕರುಗಳ ಒಂದು ಇದು ನಮ್ಮ ಉಲಮಾಗಳ ಒಂದು ನೇತೃತ್ವದಲ್ಲಿ ನಡೆಯುವಂತಹ ಒಂದು ಕಾರ್ಯಕ್ರಮ. ಬಹಳಷ್ಟು ಕಾರ್ಯಕ್ರಮಗಳು ಉಲಮಾಗಳ ನೇತೃತ್ವದಲ್ಲಿ ನಡೆದಿದೆ, ಬಹಳ ಯಶಸ್ವಿಯಾಗಿ ನಡೆದಿದೆ. ಇದು ಅದೇ ರೀತಿಯಲ್ಲಿ ಉಲಮಾಗಳ ಕಾರ್ಯಕ್ರಮ ಆಗಿದೆ. ಅದಕ್ಕೆ ಎಲ್ಲರೂ ಸಾಥ್ ಕೊಡ್ತಾರೆ, ಅವರು ಇವರು ಅಂತಲ್ಲ. ಉಲಮಾಗಳ ಮಾತಿಗೆ ಯಾರು ಹಿಂದೇಟು ಹಾಕುವುದಿಲ್ಲ. ಅವರು ಏನ್ ಹೇಳ್ತಾರೋ ಅದನ್ನು ಪಾಲಿಸುವಂತ ಜನರೇ ನಮ್ಮ ಸಮುದಾಯದಲ್ಲಿರುವಂತವರು. ಹಾಗಿರುವಾಗ ಇದಕ್ಕೆ ಯಶಸ್ವಿ ಸಿಗ್ತದೆ. ಮತ್ತು ಮುಂದಿನ ದಿನಗಳಲ್ಲಿ ಏನೋ ಸೆಂಟ್ರಲ್ ಕಮಿಟಿಯವರು ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದಾರೆ, ಅದಕ್ಕೂ ಎಲ್ಲರೂ ನಾವು ಸಾಥ್ ಕೊಡ್ತೇವೆ. ನಮ್ಮ ಕರ್ತವ್ಯ ಆಗಿದೆ. ಯಾರು ಇದಕ್ಕೆ ಈ ವಕ್ಫಿನ ಬಗ್ಗೆಯಲ್ಲಿ ಯಾರು ಹೋರಾಟ ಮಾಡ್ತಾರೆ ಅವರಿಗೆ ನಾವು ಹೋಗಿ ಆ ಸಾಥ್ ಕೊಡುವಂಥದ್ದು ನಮ್ಮ ಕರ್ತವ್ಯ ಆಗಿದೆ. ಅದನ್ನು ವಿಜಯಗೊಳಿಸುವುದು ನಮ್ಮ ಕರ್ತವ್ಯ. ಲಕ್ಷಗಟ್ಟಲೆ ಜನ ಸೇರುವಂತ ನಮ್ಮ ಎಲ್ಲ ನಿರೀಕ್ಷೆಗಳಿದೆ. ಅದಕ್ಕೆ
ಶಾಂತಯುತವಾಗಿ, ಯಾವುದೇ ಉದ್ವೇಗ ಭಾಷಣಗಳಿಲ್ಲದೆ, ಉದ್ವೇಗ ರೀತಿಯಲ್ಲಿ ಪ್ರತಿಭಟನೆ ಇಲ್ಲದೆ ಶಾಂತವಾಗಿ ಪ್ರತಿಭಟಿಸಿ ನಮ್ಮ ಹಕ್ಕನ್ನು ಕೇಳಲು, ನಮಗೆ ಆದಂತಹ ನೋವನ್ನು ಸಾರ್ವಜನಿಕರ ಮುಂದೆ ಅಥವಾ ಸರ್ಕಾರದ ಮುಂದೆ ಇಡಲು ಬೇಕಾಗಿ ಈ ಸುಂದರವಾದ ಈ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೇವೆ.